ಸ್ನೇಹಿತರೆ, ಇದು ನಾನು ಸೌದಿ ಅರೇಬಿಯಾದಲ್ಲಿ ಇರುವಂಥ ಸಂದರ್ಭದಲ್ಲಿ ತೆಗೆದಂಥ ಒಂದು ವಿಡಿಯೋ. ಯಾಕೆಂತೇಳಿದರೆ ಬಹಳ ಮುಖ್ಯವಾಗಿ ಎಲ್ರಿಗೂ ಕೂಡ ವಾಹನಗಳಿರುವಂಥ ಎಲ್ಲ ಪ್ರಯಾಣಿಕರಿಗೂ ಕೂಡ petrol ಮತ್ತು diesel ನ ಬೆಲೆ ಬಹಳ ಮುಖ್ಯವಾಗಿರ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಬಾರಿ ಏರಿಳಿತವಾಗುವಂತಹ ಒಂದು ವಸ್ತು ಅಂತೇಳಿದರೆ ಅದು petrol ಮತ್ತು diesel. ಆದರೆ ಸೌದಿ ಅರೇಬಿಯಾದಲ್ಲಿ ಈ ಒಂದು diesel ನ ಬೆಲೆ ಇರುವಂಥದ್ದು ಕೇವಲ 65 ಪೈಸೆ. 65 ಪೈಸೆ ಅಂತೇಳಿದರೆ ರಿಯಾಲ್ ಲೆಕ್ಕದಲ್ಲಿ ನೋಡುವಾಗ ಇಂಡಿಯಾದ ಕೇವಲ 14 ರೂಪಾಯಿಗಳು ಲೀಟರ್ಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂತೇಳಿದರೆ ಸ್ನೇಹಿತರೆ, ಅದಕ್ಕೆ ಕೆಲವು ಮಂದಿ ಕೇಳುವ ಒಂದು ಮಾತಿದೆ, ಅದು ಸೌದಿಯಿಂದ ಇಲ್ಲಿಗೆ ಬರಬೇಕಲ್ವಾ ಅಂತೇಳಿ. ಆದರೆ ಸೌದಿಯಲ್ಲಿ ಆಗುವಂಥ ಒಂದು ಖರ್ಜೂರ ಅಲ್ಲಿಗಿಂತ 10 ರೂಪಾಯಿ ಕಮ್ಮಿಯಲ್ಲಿ ನಮ್ಮ ಭಾರತದಲ್ಲಿ ಸಿಗಬೇಕಾದರೆ ಆ diesel ಯಾಕೆ ಸಿಗ್ತಾ ಇಲ್ಲ ಅಂತೇಳಿ ಒಂದು ಮಾತು. ನಮ್ಮ ಭಾರತದಲ್ಲಿ ಬಹಳ ಮುಖ್ಯವಾಗಿ diesel ನ ಬೆಲೆ ಕಮ್ಮಿ ಆದರೆ ಮಾತ್ರ ಪ್ರತಿಯೊಂದು ವಸ್ತುವಿನ ಬೆಲೆಯೂ ಕೂಡ ಕಮ್ಮಿ ಆಗ್ತದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಂದು ಟ್ರಕ್ಗಳಿರ್ಬೋದು, ಅದೇ ರೀತಿ ಯಾವುದೇ ಲೋಡ್ ಗಾಡಿಗಳಿರ್ಬೋದು, ಪ್ರತಿಯೊಂದಕ್ಕೂ ಹೋಗಬೇಕಾದ್ದು ಡೀಸೆಲೇ. ಆ ಡೀಸೆಲಿಗೆ ಕಮ್ಮಿ ಆದರೆ ಮಾತ್ರ ಪ್ರತಿಯೊಂದು ವಸ್ತುವಿನ ಬೆಲೆಯೂ ಕೂಡ ಕಮ್ಮಿ ಆಗ್ತದೆ. ನಮಗೆ ಭಾರತದ ಐಜ್ವಾಲಿಂದ ಕನ್ಯಾಕುಮಾರಿಗೆ ಇರುವಂಥ ಕಿಲೋಮೀಟ್ರ್ 4,500 ಕಿಲೋಮೀಟ್ರ್ ಇರಬೇಕಾದ್ರೆ ಐಜ್ವಾಲಿನಿಂದ ಕನ್ಯಾಕುಮಾರಿಗೆ ತರುವಂಥ ಒಂದು ವಸ್ತುವಿನ ಬೆಲೆಯು ಕೂಡ ಗಗನಕ್ಕೇರಿರ್ತದೆ. ಈ ವಿಡಿಯೋದಲ್ಲಿ ನಿಮಗೆ ನಾನು ಪ್ರೂಫ್ ಸಮೇತ ತೋರಿಸ್ತಾ ಇದ್ದೇನೆ ನೋಡಿ. ಆ ಲೀಟ್ರನ್ನ ಬೆಲೆ ಕೂಡ ಇದೆ, ಎಷ್ಟು ಲೀಟ್ರ್ ಅಂತೇಳಿ ಕೂಡ ಇದೆ, ಎಲ್ಲವೂ ಕೂಡ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಈ ಒಂದು ಬಸ್ಸಿಗೆ 600 ಲೀಟರ್ ಟ್ಯಾಂಕ್ ಇದೆ. 600 ಲೀಟ್ರ್ ಫುಲ್ ಆದರೆ ಅಲ್ಲಿನ ಪ್ರೈಸ್ ಎಷ್ಟು ಅಂತ ಕೇಳಿದರೆ 420 ರಿಯಾಲ್, ಕೇವಲ 420 ರೂಪಾಯಿ ಆಗೋದು ಅವರಿಗೆ. ಆವಾಗ ಎಷ್ಟು ಕಮ್ಮಿ ಇದೆ ಅಂತೇಳಿ ನಾವೇ ತಿಳ್ಕೊಳ್ಬೇಕಾಗ್ತದೆ. ಈ ಪ್ರೈಸ್.